किया गया है। इसलिए एक पंचीचालीस पंचीचालीस साल का एक आदमी, उसका नाम है विट्ठल, तो उसे पुलिस ने तो अरेस्ट किया है, लेकिन हमारी सबकी यहाँ पे जमने का कारण हमारी डिमांड है कि आने वाले दिन में एक हिंदुस्तान में एक ऐसा कानून बनाए कि कोई भी ये करने के लिए सौ बार सोचे और अगर ये किए तो उसकी रूह कांपे। हमारे कानून से और जो भी मोदी सरकार हो या कर्नाटक की सरकार हो, हमारी अपील है कि आने वाले दिन में ऐसे लोगों को ऐसे लोगों को फांसी दे और ऐसी सज़ा दे कि कोई भी इंसान करना तो दूर की बात है, सोचने पे भी वो कांपे। तो हमारे पूरे हिंद के फरिश्ते और बेलगाम के जितने भी नौजवान और हमारे माँ बहनें यहाँ जमने का कारण एक ही मकसद।
ಇವತ್ತು ನಾವೆಲ್ಲರೂ ಸೇರೋದು ಎಲ್ಲರೂ ಇವತ್ತು ಸೇರೋದು ಕಾರಣ ಏನಂದರೆ, ಒಂದು ಮಿಸ್ಬಾ ಅನ್ನೋ ಹುಡುಗಿ, ನಾಲ್ಕು ವರ್ಷ ಚಿಕ್ಕ ಪಾಪು, ಅವಳ ಮೇಲೆ ಅತ್ಯಾಚಾರ ಆಗಿದೆ. ಆ ಅತ್ಯಾಚಾರ ತುಂಬ ಭೀಕರವಾಗಿದೆ, ಅವಳ ಡೆತ್ತು ಆಗಿದೆ. ಸೊ ಅದಕ್ಕೋಸ್ಕರ ಒಂದು ಚಿಕ್ಕ ಪ್ರೊಟೆಸ್ಟ್ ಮಾಡ್ತಿದ್ದೀವಿ. ಈ ಥರ ನೆಕ್ಸ್ಟ್ ಯಾವ ಮಕ್ಕಳಿಗೂ ಆಗಬಾರ್ದು. ಇದು ಸಾಂಗ್ಲಿಯಲ್ಲಿ ಜತ್ ಅನ್ನೋ ಜತ್ ಅನ್ನೋ ಒಂದು ಊರಿದೆ ಹಳ್ಳಿಯಲ್ಲಿ, ಆ ಹಳ್ಳಿಯಲ್ಲಿ ಆಗಿದೆ. ಸೊ ಇನ್ನೂ ಮಟ್ಟ ಅವ್ರಿಗೇನೋ ಶಿಕ್ಷೆ ಅಂತೂ ಕೊಟ್ಟಿಲ್ಲ. ಹಾಂ, ಅವ್ರಿಗೆ ಗಲ್ ಶಿಕ್ಷೆ ಕೊಡ್ಬೇಕಂತ ಹೇಳಿ ನಮ್ಮ ಮನವಿ ಇದೆ. ಯಾಕಂದರೆ ಒಬ್ರಿಗೆ ಶಿಕ್ಷೆ ಕೊಟ್ಟಿದ ಮೇಲೆ ಯಾರಿಗೂ ನೆಕ್ಸ್ಟ್ ಈ ಥರ ಬರೋದಿಲ್ಲ. ಮತ್ತೆ ಮಾತಾಡೋದು.
ನಾಲ್ಕು ವರ್ಷದ ಹುಡುಗಿ ಮೇಲೆ ಏನು ಅತ್ಯಾಚಾರ ಮಾಡಿದ್ದಾರೆ. ಇವತ್ತು ಹಿಂದ್ ಕೆ ಫರಿಶ್ತೆ ಫೌಂಡೇಶನ್ ಅವರು ಈ ಆರ್ಗನೈಸ್ ಮಾಡಿ ಇವತ್ತು ಕರೆದಿದ್ದಕ್ಕೆ ವಿಜಯ ಕರ್ನಾಟಕ ರಕ್ಷಣಾ ವೇದಿಕೆ ಹಾಗೂ ಸಿಟಿ ಕಾರ್ಪೊರೇಷನ್ ನಮ್ಮ ಅಪೋಸಿಷನ್ ಲೀಡರ್ ಮುಜಮ್ಮಿಲ್ ಡೋನಿ ಅವರೇ, ಹಾಗೆ ನಮ್ಮ ಸಮಾಜದ ಮುಫ್ತಿ ಸಾಹೇಬರಾದಂಥ ಮೌಲಾನಾ ಅವರು ಇದ್ದಾರೆ, ಹಾಗೆ ಎಂ I M leader ಆದಂಥ ನಮ್ಮ ಸಾಜಿದ್ ಸಾಹೇಬರು ಇದ್ದಾರೆ. ಇವರೆಲ್ಲರಿಗೂ ಕುರುದು ಏನಂದ್ರೆ, ಇವತ್ತು ಏನ್ ನಮ್ಮ ಸರ್ಕಾರ ಕರ್ನಾಟಕ ಇರಲಿ, ಮಹಾರಾಷ್ಟ್ರ ಇರಲಿ, ಬೇಕಾದ್ರೆ ನ್ಯಾಷನಲ್ ನಮ್ಮ ಲೀಡರ್ಗಳು ಏನಿದ್ದಾರೆ, ಕಾನೂನನ್ನು ದೊಡ್ಡ ದೊಡ್ಡ ಮಾಡಿದ್ದಾರೆ. ಆ ಕಾನೂನನ್ನು ಯಾವ ರೀತಿ ಉಪಯೋಗಿಸಬೇಕಂತ ಯಾರೂ ಉಪಯೋಗಿಸ್ತಿಲ್ಲ. ಅದರ ಸಲುವಾಗಿ ನಾನು ವಿಜಯ ಕರ್ನಾಟಕ ರಕ್ಷಣಾ ವೇದಿಕೆಯಿಂದ ಮತ್ತು ಹಿಂದ್ ಕೆ ಫರಿಶ್ತೆ ಫೌಂಡೇಶನ್ ವತಿಯಿಂದ ನಾನು ಮನವಿ ಮಾಡ್ತೇನೆ.
किया गया है, जिसके गुनहगार खुले घूम रहे हैं, उन्हें कड़ी से कड़ी सजा दी जाए within the fraction of time, within fraction. ऐसा होता है कि कंप्लेंट लॉन्च होता है और वो दरिंदे इधर उधर घूमते रहते हैं पैसों के दबाव पर। कानून कितना भी सख्त आ जाए, मगर उसे इम्प्लीमेंट होना जरूरी है। इस बच्ची का जो रेप हुआ है, within fraction of second court को हाजिर करो और फांसी पर चढ़ा दो।
ವಿಷಯ ಒಂದು ಮಹಾರಾಷ್ಟ್ರದಾಗ ಆಗಿದ್ದ ವಿಷಯ ನಾವು ಕರ್ನಾಟಕದಲ್ಲಿ ನಿಂತು ಮಾತಾಡ್ತೀವಿ ಅಂತಂದ್ರೆ ಇದು ನಮಗೂ ಕೂಡ ಇದೆ.
ಮುಂದೆ ಹೋಗ್ರಿ ಮೇಡಮ್.
ಇವತ್ತು ಅವ್ರಂದ್ರೆ ನಾಳೆ ಇದು ನಮಗೂ ಬರುತ್ತೆ. ಪ್ಲೀಸ್ ಈ ದಯವಿಟ್ಟು ಇದು ನನ್ನ ಮುಖ್ಯಮಂತ್ರಿ ಸಿದ್ದರಾಮಯ್ಯಗೂನು, ಇದು ನಮ್ಮ ಗೌರ್ಮೆಂಟ್ ಅವ್ರಿಗೂ ನಮ್ಮ ಮನವಿಯಿಂದ ಎಲ್ಲ ನಮ್ಮ ಲೇಡೀಸ್ ಕಡೆಯಿಂದ ಒಂದು ಮನವಿನ ಮಾಡ್ತಾ ಇದ್ದೀನಿ. ಪ್ಲೀಸ್ ಇದಕ್ಕೆ ನಮ್ದು ಮಾಡಿಕೊಡಿ, ಇದಕ್ಕೆ ನ್ಯಾಯ ನಮ್ಗೆ ಬೇಕು. ಎಷ್ಟುವರೆಗೂ ನೀವು ನ್ಯಾಯ ಕೊಡಲ್ಲ, ಇದು ಮತ್ತು ಮುಂದೆ ಮುಂದೆ ಹೋರಾಟ ಆಗ್ತಾನೆ ಇರುದೇ. ಮತ್ತೆ ಇಂಥ ಹೆಣ್ಮಕ್ಳು ಮತ್ತೊಂದು ಸಣ್ಣ ಸಣ್ಣ ಮಕ್ಳಿಗೂ ಇದ ಇದೆಲ್ಲ ಇದು ಮತ್ತು ಅವ್ರ ಮೇಲೆ ದೌರ್ಜನ್ಯ ಹಾಕೊಂತ ಹೋಗೋದು. ಇದಕ್ಕೆ ಇಲ್ಲೇ ಸ್ಟಾಪ್ ಆಗಿ, ಇದ್ರ ಮೇಲೆನೆ ಸ್ಟಾಪ್ ಆಗಿ ನಮ್ಗೆ ಇದ್ರ ಒಂದ್ ನ್ಯಾಯ ಕೊಡಿ ಅಂತ ನಂದೊಂದು ವಿನಂತಿ.
ಇವತ್ತು ನಾವು ಇಲ್ಲಿ ಪ್ರೊಟೆಸ್ಟ್ ಮಾಡಕ್ಕೆ ಕಾರಣ ಅಂತಂದ್ರ ಒಂದು ಚಿಕ್ಕ ಮಗುವ ಮೇಲೆ ಅತ್ಯಾಚಾರ ಆಗ್ಯದ. ಆ ಕಾನೂನಾತ್ಮಕವಾಗಿ ಹೋರಾಟ ಮಾಡಬೇಕು, ಕಾನೂನಾತ್ಮಕವಾಗಿ ಶಿಕ್ಷೆ ಕೊಡಿಸ್ಬೇಕು ಅಂತಂದ್ರೆ ಅದಕ್ಕೆ ಸಮಯ ಬಹಳ ಹಿಡಿತದ. ಯಾಕಂತಂದ್ರ ಅದಕ್ಕೆ ಎವಿಡೆನ್ಸ್ ಬೇಕು, ಕ್ರಾಸ್ ಎಕ್ಸಾಮಿನೇಷನ್ಸ್ ಬೇಕು, ಅವರೆಲ್ಲ ಪ್ರೂವ್ ಮಾಡ್ಬೇಕು. ಅಷ್ಟೊತ್ತಿಗೆ ಅಂತಂದ್ರ ಆ ಶಿಕ್ಷೆ ಆಗೋದು, ಅದು ಆ ವ್ಯಕ್ತಿಗೆ ಶಿಕ್ಷೆನೂ ಆಗೋದಿಲ್ಲ ಒಂದೊಂದ್ಸತಿ. ಸೊ ನಾ ಏನ್ ರಿಕ್ವೆಸ್ಟ್ ಮಾಡ್ಲಿಕತ್ತೀನಿ ಅಂತಂದ್ರೆ, ಈ ಮೂಲಕ ಕಾನೂನೊಳಗ, ನಮ್ ಜುಡಿಷರಿ ಒಳಗನ ಏನ್ ರಿಕ್ವೆಸ್ಟ್ ಮಾಡ್ಬೇಕು ಅಂತಂದ್ರೆ, ನಾವ್ ಒಂದ್ ಅಮೆಂಡ್ಮೆಂಟ್ ತರ್ಬೇಕು. ಯಾವ ರೀತಿ ಇಂತ ಅತ್ಯಾಚಾರಗಳಾಗ್ತಾವು, ರೇಪ್ ಆಗ್ತಾವು, ಹರಾಸ್ಮೆಂಟ್ ಆಗ್ತಾವು. ಅದು ಚಿಕ್ಕ ಮಗು, ಅದು ಇನ್ನು ಮಗು ಅದು ಬೆಳ್ದಿನೂ ಇಲ್ಲ, ಇನ್ನ ಒಂದು ಹೆಣ್ಮಗಳ.